ಇಲ್ಲ ನೋಡಿ ಆನೆ ಇಲ್ಲ ಇಲ್ಲಿ ಹತ್ರ ಬಂತು. ಧನಂಜಯ್! ಅಂಬಾರಿ ಇವಾಗ ಬರುತ್ತೆ, ನಾಗೇಶ್ವರ ಹೊಟ್ಟಿದೆ ಅಂತ ಅಂಬಾರಿ ಬರುತ್ತೆ. ಲೈಟ್ ಹಾಕವ್ರೆ ನೋಡಿ, ಅಭಿಮನ್ಯ ಬರ್ತಾ ಇರೋದು. ಹೋಗ್ತೈತೆ ನೋಡಿ.
ಆಯ್ತು ಆಯ್ತು ಆಯ್ತು.
ಇನ್ನು ಮುಂದೆ ಹೋಗ್ತಾ ಇದ್ದೀವಿ. ಹೆವಿ ಟ್ರಾಫಿಕ್. ಆನಲ್ಲೇ ಇಟ್ಕೋ, ಹಿಂದ್ ಗಂಟೆ ಆನಲ್ಲೇ ಇಟ್ಕೋ. ಸೆಲ್ಫಿ ಸ್ಟಿಕ್ ಎಲ್ಲಿ ಹೋಯ್ತು? ಆನೆಗಳು ಬರ್ತಾ ಇದಾವೆ.
ಇದು ಯಾವ್ದಿದು?
ಓ ಯಾವ್ದಪ್ಪ? ಧನಂಜಯ್ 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 ಬರ್ತೈತೆ ನೋಡಿ ಆನೆ.
ಬರ್ತದೆ ಇರು ಗುರು, ಎಲ್ಲಿಗೆ ಬರ್ತದೆ ಇರು.
ಧನಂಜಯ್ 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 ನೋಡ್ಕೊಂಬಿಡಿ, ಧನಂಜಯ್ ಆನೆ ಬರ್ತೈತೆ. ಧನಂಜಯ್ ಆನೆ ಅಲ್ಲಿದಾವೆ, ಅಲ್ಲಿ ಹಿಂದ್ಗಡೆ ಇದಾವೆ ಆನೆಗಳು. ಭೀಮಾ ಇದು ಧನಂಜಯ ಆನೆ ಇದು. ಹಿಂದೆ ಹಿಂದೆ ಬರ್ತಾ ಇರೋದು ಗೋಪಿ ಆನೆ.
ಗೋಪಿ
ಗೋಪಿ ಅದು ಶ್ರೀಕಂಠ, ಲಕ್ಷ್ಮಿ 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 ಅದು ಶ್ರೀಕಂಠ, ಅಲ್ಲಿರೋದು ಶ್ರೀಕಂಠ.
ಅಲ್ಲಿ ಅದ್ರ ಜೊತೆ ಇರೋದೇ ಭೀಮಾ ಅರ್ಜುನ ಮತ್ತೆ ಇದು ಅಂಬಾರಿ ಜೊತೆ ಇರೋದು.
ಯಾವ ಎಲ್ಲಿ ಅಂಬಾರಿ ಜೊತೆಲಿ ಇರೋದಾ? ನೀಟಾಗಿ ತೋರಿಸ್ತಾ ಇದೀನಿ. ಇನ್ನು ಸುಮಾರು ಅವೆ. 1 2 3 4 5 6 7 8 9 ಆನೆ ಇಲ್ಲೇ ಇದಾವಲ್ಲ ಗುರು. ಹಾ, 9 ಆನೆ ಇಲ್ಲೇ ಇದಾವೆ.
ಹಾ, ಇನ್ ಮೂರ್ ಆನೆ ಅಲ್ಲೇ, ಅಲ್ಲಿ ಮೂರೇ ಬರೋದು ಅವಾಗ ಆನೆ.
ಹೌದಾ?
ಎರಡು ಈ ಕಡೆ, ಒಂದು ಈ ಕಡೆ, ಸೆಂಟ್ರ್ ಒಂದು ಅಲ್ಲಿಗೆ.
Okay okay okay. Return ಹೋಗ್ತಾ ಇದೆ, ರಿಟರ್ನ್ ತಗೊಂಡ್ ಹೋಗ್ತಾರೆ. ಅಲ್ಲಿ ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್ ಹೋಗ್ತಾರ ಗುರು. ಆನೆಗಳು ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್ ಹೋಗ್ತಾ ಇದಾರೆ. ಎಷ್ಟು ಫ್ರೀ ಆಗಿ ನೋಡ್ಬೋದು ನೋಡಿ ಆನೆಗಳು, ಎಷ್ಟು ಫ್ರೀ ಆಗಿ ನೋಡ್ಕೋಬಹುದು ಅಂತ. ಫುಲ್ ಫ್ರೀಡಮ್ ಆಗಿ ನೋಡ್ಕೋಬಹುದು. ಧನಂಜಯ್ ಧನಂಜಯ್ ಓಯ್! ಧನಂಜಯ್ ನೋಡಿ, ನೋಡ್ಕೊಂಬಿಡಿ ಆನೆ. ಇಲ್ಲೊಂದು ಆನೆ ಹೋಗ್ತೈತೆ.
ಗೋಪಿ ಗೋಪಿ
ಗೋಪಿ ಗೋಪಿ ಗೋಪಿ ಆನೆ ಬರ್ತೈತೆ ಇಲ್ಲಿ. ಇಲ್ಲಿ ನೋಡ್ಕೊಳ್ಳಿ, ಗೋಪಿ ಆನೆ ಬರ್ತೈತೆ. ಇಲ್ಲಿ ಬರ್ತಾ ಇರೋದು ಗೋಪಿ ಆನೆ, ಇಲ್ಲೇ ಬರ್ತೈತೆ ನೋಡ್ಕೊಳ್ಳಿ. ಗೋಪಿ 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 ಆನೆ.
ಇಲ್ಲಿ ಸಖತ್ತಾಗಿ ಬಂದೋಣ.
ಆ ಇಲ್ಲಿ ಹಿಂದ್ಗಡೆ ಇರೋದು ಸಖತ್ತಾಗಿದ್ದಾವೆ.
ಶ್ರೀಕಂಠ, ಲಕ್ಷ್ಮಿ, ಮಹೇಂದ್ರ ಎಲ್ಲ.
ಮಹೇಂದ್ರ ಆನೆ, ಲಕ್ಷ್ಮಿ ಆನೆ, ಶ್ರೀಕಂಠ, ಆಮೇಲೆ ಪ್ರಶಾಂತ.
ಪ್ರಶಾಂತ.
ಓ, ಅಲ್ಲಿ ಭೀಮನ ಹಿಂದ್ಗಡೆ ಬರೋದು.
ಹಾ, ಏ ಇಲ್ಲ, ಭೀಮಾ ಅದ್ರ ಪಕ್ಕ ಬರ್ತದೆ.
ಓ ಓಕೆ ಓಕೆ ಓಕೆ. ಶ್ರೀಕಂಠ, ಇದು ಮಹೇಂದ್ರ. ನೋಡಿ ಆನೆ ಕ್ರೇಜ್ ಇರೋದು ಯಾವ ತರ ಐತೆ ಅಂತ ಆನೆ ಕ್ರೇಜು. ಲಕ್ಷ್ಮಿ ಲಕ್ಷ್ಮಿ ಆನೆ ಬರ್ತೈತೆ. ಅಲ್ಲಿ ಬರ್ತಾ ಇರೋದು ಲಕ್ಷ್ಮಿ ಆನೆ. ಆ ಸೈಡ್ ಇದ್ರು ಸೆಂಟ್ರ್ ಇರೋದು ಲಕ್ಷ್ಮಿ. ಏ ಶ್ರೀಕಾಂತ್, ಓ ಭಯ!
ಇಲ್ಲಿ ನೋಡಿ, ಇಲ್ಲಿ ನೋಡಿ ಆನೆ ಇಲ್ಲ ಇಲ್ಲ ಹತ್ರ ಬಂತು. ಇಲ್ಲೇ ಬರ್ತಾ ಇರೋದು ಆನೆ. ಓಕೆ, ಯಾರಿದು? ಮಹೇಂದ್ರ. ಇಲ್ಲಿ ಬರೋದು ಮಹೇಂದ್ರ ಆನೆ, ಮಹೇಂದ್ರ ಆನೆ.
ಮಹೇಂದ್ರ ಮಹೇಂದ್ರ.
ಇಲ್ಲಿ ಬರ್ತಾ ಇರೋದು ಮಹೇಂದ್ರ ಆನೆ. ನೋಡ್ಕೊಂಬಿಡಿ. ಮಹೇಂದ್ರ ಮಹೇಂದ್ರ ಮಹೇಂದ್ರ.
ಉಂಡಾ
ಹಾ ಆಯ್ತು, ಓಕೆ, ಊಟ ಮಾಡ್ತೀನಿ ಅಂತ. ಲಕ್ಷ್ಮಿ ಆನೆ ಅದು, ಅಲ್ಲಿ ಬರ್ತಾ ಇರೋದು ಲಕ್ಷ್ಮಿ ಆನೆ. ಹಾ ಇಲ್ಲಿ ಮಹೇಂದ್ರ ಆನೆ. ಇಷ್ಟು ಹತ್ರದಿಂದ ಆನೆಗಳು ನೋಡ್ತಾ ಇದೀನಂತೆ, ನನ್ಗೆ ನಂಬಕ್ಕಾಗ್ತಾ ಇಲ್ಲ. 6 ವರ್ಷದಿಂದ ಗುರು, 6 ವರ್ಷದಿಂದ ನಾನು ಮೈಸೂರು ದಸರಾ ನೋಡ್ತಾ ಇದ್ದೀನಿ. ಇವತ್ತೇ ಫಸ್ಟ್ ಟೈಮು ನಾನು ಇಷ್ಟು ಹತ್ರದಿಂದ ಆನೆಗಳು ನೋಡ್ತಾ ಇರೋದು. ಇದು ಪ್ರಶಾಂತ, ಅದು ಸುಗ್ರೀವ. ಅಲ್ಲಿ ನೋಡ್ತಾ ಇರೋದು ಸುಗ್ರೀವ. ಇದು ಹೇಮಾವತಿ ಅಂತೆ, ಚಿಕ್ಕ ಆನೆ, ಚಿಕ್ಕ ಮರಿ ಅಲ್ವಾ ಇದು? ಹೇಮಾವತಿ ಅಂತೆ ಇದು, ಹೇಮಾವತಿ. ಅದು ಲಕ್ಷ್ಮಿ. ಇದು ಪ್ರಶಾಂತ್, ಇದು ಪ್ರಶಾಂತ್, ಪ್ರಶಾಂತ್, ಇದು ಪ್ರಶಾಂತ್ ಆನೆ. ಇದು ಫ್ರೀಡಮ್ ಆಗಿ ಸಖತ್ತಾಗ ನನಗ್ ಮಾತ್ರ ಹೆವಿ ಖುಷಿ ಆಗೋಯ್ತು. ಹಾ ಅಲ್ಲಿ ಬರ್ತಾ ಇದೆ ಭೀಮಾ, ಭೀಮಾ, ಅದೇ ಭೀಮಾ, ಭೀಮಾ ಅಲ್ಲಿ ಬರ್ತಾ ಇರೋದು ಭೀಮಾ ಆನೆ.
ವಾ ಭೀಮಾ.
ಅದೇ ನೋಡಿ, ನಂಬರ್ 1 ಕ್ರೇಜ್ ಇರೋ ಆನೆ ಅಂದ್ರೆ ಅದೇ. ಅಲ್ಲಿ ಬರ್ತಾ ಇರೋದು ಭೀಮಾ, ಭೀಮಾ, ಭೀಮಾ. ಅದೇ ಆನೆಗೆ ಮೇನ್ ಕ್ರೇಜ್ ಇರೋದು. ಜಾಸ್ತಿ ಕ್ರೇಜ್ ಅಂತಂದ್ರೆ ಅದೇ ಆನೆಗೆ ಹೆವಿ ಕ್ರೇಜ್. ಭೀಮಾ ಬರ್ತಾ ಇರೋದು ಅದೇ ಆನೆ. ಇದು ಏಕಲವ್ಯ, ಇದು ಸೆಂಟರ್ ಇರೋದು ಏಕಲವ್ಯ. ಈ ಸೈಡ್ ಬರೋದು ಕಂಜನ್ ಅಂತ ಇದೆ, ಸೆಂಟರ್ ಇರೋದು ಕಂಜನ್ ಅಂತೆ. ಇದು ಏಕಲವ್ಯ ನೋಡ್ಕೊಂಬಿಡಿ. ಲಾಸ್ಟ್ ಹೋಗ್ತಾ ಇದೆ ಆನೆಗಳು ಈಗ್ಲೇ, ಆಮೇಲೆ ನೋಡಕ್ಕಾಗಲ್ಲ. ಇಷ್ಟು ಹತ್ರದಿಂದ ಯಾವತ್ತು ನೋಡಿಲ್ಲ. ನಮ್ ಗೌಡ್ರ ಏನಂತಾರೆ, ಯಾವತ್ತು ನೋಡಿದೀರಾ?
ಏ ನೋಡಿಲ್ಲ ಅಣ್ಣ, ಇಷ್ಟ ಹತ್ರದಿಂದ ನಾವು ಯಾವತ್ತೂ ನೋಡಿಲ್ಲ.
ನೋಡಿಲ್ಲ, ನೋಡಿಲ್ಲ. ಅದ್ರಲ್ಲಿ ಭೀಮಾ, ಭೀಮನಿಂದ ಹತ್ತಿರದಿಂದ, ಭೀಮಾದಿಂದ ಇಷ್ಟು ಹತ್ರದಿಂದ ಯಾವತ್ತೂ ನೋಡಿರ್ಲಿಲ್ಲ. ನೋಡ್ಕೊಂಬಿಡಿ. ಜಂಬೂ ಸವಾರಿ ಬರೋದು, ಹಾ ಜಂಬೂ ಸವಾರಿ ಬರೋದು ಇನ್ನು 7 ಗಂಟೆ. ಈಗ ಎಷ್ಟಾಯ್ತು ಟೈಮು? 4 ಗಂಟೆ, 5, 6, 7, ಇನ್ನು 3 ಗಂಟೆ ಬರುತ್ತೆ ಜಂಬೂ ಸವಾರಿ. ಅಂಬಾರಿ ಇವಾಗ ಬರುತ್ತೆ. ಇಷ್ಟು ನಾಯಿ ಸೆಕ್ಯೂರಿಟಿ ಹೊಂಟಿದೆ ಅಂತಂದ್ರ ಅಂಬಾರಿ ಬರುತ್ತೆ ನೋಡಿ ಇವಾಗ. ಓಕೆ, ಅಂಬಾರಿ ಬರುತ್ತೆ ನೋಡಿ ಇವಾಗ. ಬರುತ್ತೆ ಗುರು, ಇಷ್ಟರಲ್ಲೇ ಬರುತ್ತೆ ನೋಡು ಗುರು, ಅಲ್ವಾ? ಅಂಬಾರಿ ಇಷ್ಟು ಸಲೇ ಬರುತ್ತೆ ನೋಡು. ಇಷ್ಟು ಅಂಬಾರಿ ಬರ್ತಾ ಇದೆ ಈಗ. ಇಷ್ಟು ಕಾವಲಿದೆ ಅಂತ ನೋಡಿ, ಅಂಬಾರಿ ಬರ್ತಾ ಇದೆ.
ಸೆಕ್ಯೂರಿಟಿ ನೋಡಿ
ಪುಣ್ಯ ಮಾಡಿರ್ಬೇಕು ದಸರಾ ನೋಡಕ್ಕೆ. ಎಷ್ಟು ಹೈ ಸೆಕ್ಯೂರಿಟಿ ಬಂತು.
ಬಂತು.
ಅಲ್ಲೇ ಕಾಣಿಸ್ತೈತೆ ಫ್ರೆಂಡ್ಸ್, ನಮ್ಮ ಹತ್ರನೇ ಬರ್ತಾ ಇದೆ.
ನೋಡಿ ಅಂಬಾರಿ ಎಷ್ಟು ಕ್ರೇಜ್ ಇದೆ ಜನಗಳಿಗೆ. ಚಾಮುಂಡಿ ತಾಯಿಗೆ ಅದು ಸರಿ ಸರಿ, ಒಂದ್ ಸ್ವಲ್ಪ ಸರಿ ಬರ್ತಾ ಇದಾರೆ ನೋಡಿ ಅಮ್ಮ ಅಂಬಾರಿ. ಓ ಲೈಟನ್ನು ಹಾಕವ್ರೆ ನೋಡಿ, ಅಭಿಮಾನ್ಯ ಎತ್ಕೊಂಡ್ ಬರ್ತಾ ಇರೋದು ನೋಡ್ಕೊಂಬಿಡಿ. ಅಭಿಮಾನ್ಯ ಹಾಯ್ ಸೆಕ್ಯೂರಿಟಿ ಫುಲ್ಲು. ಓ ಹಾ ಇಲ್ಲಿ ನಿಂತೈತೆ, ಹಾ ಇಲ್ಲಿ ನಿಂತ್ಕೊಂಡೈತೆ. ಶಿವ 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 ಶಿವ. ಇಲ್ಲಿ ನಿಲ್ಸ್ಬಾರ್ದ ಮರಿ, ಅಲ್ಲೂ ನಿಲ್ಸಿದ. ನಾ ಪುಣ್ಯ ಮಾಡಿಲ್ಲ. ಇದೇ ಫಸ್ಟ್ ಟೈಮು ನಾವು ಹತ್ರದಿಂದ ನೋಡ್ತಾ ಇರೋದು. ಎಷ್ಟು ವರ್ಷ ಆಗಿತ್ತೋ ನೋಡ್ಲಾರ್ದೇನೆ. ನೋಡಿ ನಿಮ್ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಹಾ ಹೋಗ್ತೈತ್ ನೋಡಿ.
ಆಯ್ತು ಆಯ್ತು ಬಿಡು.
ಆಯ್ತು ಆಯ್ತು ಆಯ್ತು. ದಸರಾ ಬಾಪು ಬಾಪು ಬಾಪು,
ಸ್ವಲ್ಪ ಮೇಲಿದೆ, ನಾವು ಕಾಣಲ್ಲ.
ಹಿಂಗೆ ಹಿಂಗೆ ಹಿಂಗೆ. ಓಕೆ, ಪುಣ್ಯ ಮಾಡಿ ಈ ವರ್ಷ ಪುಣ್ಯ ಮಾಡಿದ್ವಿ ನಾವು ಹತ್ರದಿಂದ ಮಾಡಕ್ಕೆ ಅಮ್ಮನ. ಜಂಬೂ ಸವಾರಿ ಮುಂದೆ ಹೋಗ್ತೈತೆ, ಹಿಂದೆ ಜನಗಳು ನೋಡಿ ಎಷ್ಟು ಜನ ಹೋಗ್ತಾರಂತೆ. ಹಿಂದೆ ಕ್ರೌಡ್ ನೋಡ್ಕೊಳ್ಳಿ. ಆದ್ರೆ ಮೈಸೂರು ಪೊಲೀಸರಿಗೆ ಒಂದು ದೊಡ್ಡ ಬಿಗ್ ಸೆಲ್ಯೂಟು. ಎಷ್ಟು ಜನ ಅವರೇ, ಆದ್ರೆ ಯಾವ ತರ ಮೇಂಟೈನ್ ಮಾಡ್ತಾರ ಅಂತ ನೋಡಿ. ಈ ಕಡೆ ತೋರಿಸ್ತೀನಿ ನೋಡಿ. ಹಾ ನೋಡ್ಕೊಂಬಿಡಿ ನೋಡಿ ಎಷ್ಟು ಪುಣ್ಯ ಮಾಡಿದೀವಿ ಅಂದ್ರೆ ಈ ವರ್ಷ ನಾವು. ಯಪ್ಪ ದೇವ್ರೇ, ಚಾಮುಂಡಿ ಅಮ್ಮನವ್ರಿಗೆ ನೋಡಿ ನೋಡಿ, ಚಾಮುಂಡಿ ಅಮ್ಮನವ್ರಿಗೆ. ಹಾ ಹೋದ್ರ ಚಾಮುಂಡಿ ಅಮ್ಮನವ್ರಿಗೆ ಪುಣ್ಯ ಕಣ. ಕ್ರೇಜಿ ಕ್ರೇಜಿ ಎಷ್ಟಪ್ಪ ದೇವ್ರೇ.
ಪುಣ್ಯ ಮಾಡಿ ಹೆಂಗೆ ವಾಪಸ್ ಇಲ್ಲಿಗೆ ಕರ್ಸ್ಕೊಂಡ್ಬಿಟ್ ನೋಡು.
ಆ ಹೌದ್ ನೋಡ, ಅಮ್ಮ ನಮ್ಗೆ ಇಲ್ಲಿಯೇ ಕರ್ಸೊಂಬಿಟ್ಲು. ಆನಲ್ಲೇ ಇಟ್ಕೋ, ಹಿಂದ್ ಗಂಟೆ ಆನಲ್ಲೇ ಇಟ್ಕೋ. ಸೆಲ್ಫಿ ಸ್ಟಿಕ್ ಎಲ್ಲಿ ಹೋಯ್ತೋ ಏನಪ್ಪ. ಕ್ರೌಡು ಕ್ರೌಡ್ ನೋಡ್ಗುರು, ಕ್ರೌಡು. ಅಮ್ಮ ಚಾಮುಂಡಿ ಅಮ್ಮರ್ಕೆ, ಅಮ್ಮ ಚಾಮುಂಡಿ ಅಮ್ಮರ್ಕೆ.
ನೋಡಿ, ಇನ್ನು ಮುಂದೆ ಹೋಗ್ತಾ ಇದ್ದೀವಿ. ಹೆವಿ ಟ್ರಾಫಿಕ್. ಎಷ್ಟು ಪುಣ್ಯ ಮಾಡಿದೀವೋ ಏನೋ ಈ ವರ್ಷ ನಾವು ಅಮ್ಮನಿಂದ ಹೋಗ್ಬೇಕಂದ್ರೆ ಹೆವಿ ಪುಣ್ಯ ಮಾಡಿದೀವಿ. ನಮ್ ಫ್ರೆಂಡ್ ಬೈಕ್ ತಗೊಂಡು ಹೋಗ್ತಾ ಇದ್ದಾನೆ, ಹಿಂದ್ಕೊಂಡ್ಲೆ ಬೈಕ್ ತಗೊಂಡು ಹೋಗ್ತಾ ಇದ್ದಾನೆ. ಅವ್ರ ಪುಣ್ಯ ಇವತ್ತು ನಮ್ಗೆ ಅಪ್ಪು. ನಿಜ ಗುರು ಆದ್ರು ನಮ್ ಪುಣ್ಯ ಇವತ್ತು ಇಷ್ಟೊಂದ್ ಈ ತರ ಹೋಗತ್ತಾ ಇರೋದು ನಮ್ ಗ್ರೇಟು. ತಾಯಿ ಹಿಂದೆ ಹೋಗ್ತಾ ಇದೀವಿ, ಹಿಂದ್ ಕೂಡ್ಲೆ ಹೋಗ್ತಾ ಇದೀವಿ. ನೋಡಿ ತೋರಿಸ್ತಾ ಇದೀನಿ, ಹಿಂದ್ ಕೂಡ್ಲೆನೆ ಹೋಗ್ತಾ ಇದೀವಿ. ಚಾಮುಂಡಿ ಚಾಮುಂಡಿ ಅಂತ ಜನ ಕೂಗ್ತಾನೆ ಇದಾರೆ. ಎಲ್ಲಿ ಗಂಟ ಇರುತ್ತೆ ಗುರು ಇದು? ಇದೇ ತರ ಇರ್ತಲ್ವಾ? ಅರಮನೆ ಗಂಟ ಇದೇ ತರ ಇರುತ್ತೆ. ಅಮ್ಮನಿಂದ ಹೋಗ್ಬೇಕಾದ್ರೆ ಏನಾಗಲ್ಲ ಬಿಡು, ಅಮ್ಮ ನೋಡ್ಕೋತಾಳೆ ತಾಯಿ. ಬೈಕ್ ತಗೊಂಬಂದಿದ್ದಕ್ಕೂ ಸ್ವಾರ್ಥಕ ಆಯ್ತು ಅಲ್ಲಪ್ಪು. ಪೊಲೀಸರು ಸ್ಟಾಪ್ ಮಾಡಿಸಿದ್ರು. ಓ ಜನ ಹೆವಿ ರಿಸ್ಕ್ ಆಯ್ತು, ಪೊಲೀಸರು ಸ್ಟಾಪ್ ಮಾಡಿಸಿದ್ರು. ಹೋದ್ಲು ಅಮ್ಮ ಹೋದ್ಲು. ಓ ಪೊಲೀಸರು ನೋಡಿ ಪಾಪ. ಓಕೆ ಓಕೆ ಓಕೆ, ಹೋಯ್ತು ಹೋಯ್ದ್ರು. ವಾರಿ ಯಪ್ಪ ದೇವ್ರೇ. ಬೈಕ್ ಇಲ್ಲ ಹಿಂದ್ಗಡೆ ನಡ್ಕೊಂತ ಹೋಗ್ಬೋದಿತ್ತು, ಬೈಕ್ ಐತೆ.
ನಾನು kannadiga, ಕನ್ನಡದ ಕಾವಲಿಗ.